ನೋಡಿ, ಒಂದು ಇಲ್ಲಿ ಒಳ್ಳೆ ಕಲೆಕ್ಷನ್ ಮರಿಗಳು ಬಂದೈತೆ.
Mandya special YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ಮಳವಳ್ಳಿ ಬಂಡೂರು ಟಗರು ಸಂತೆಗೆ. ಕಿರ್ಗಾಲ್ ಸಂತೆನೇ ಬೇರೆ, ಮಳವಳ್ಳಿ ಸಂತೆನೇ ಬೇರೆ. ಎರಡು ಶನಿವಾರನೇ ನಡೆಯೋದು. ಎರಡು ಬೆಳಗಿನ ಜಾವ 5 ಗಂಟೆಗೆ ಸ್ಟಾರ್ಟ್ ಆದರೆ 10 ಗಂಟೆ ಗಂಟೆ ಇರುತ್ತೆ. ಬನ್ನಿ, ಇವತ್ತು ಟಗರು ಮರಿ ಏನು ಬೆಲೆ ಇದೆ, ಏನು ಬಜೆಟ್ ಐತೆ.
ನಾನಿವತ್ತು ಬಂದಿದ್ದೀನಿ ಮಳವಳ್ಳಿ ಆಡು ಕುರಿ ಸಂತೆಗೆ. ಬನ್ನಿ, ಇಲ್ಲಿ ಬಂಡೂರು ಟಗರುನು ಸಿಗುತ್ತೆ. ನೋಡಿ, ಇದು ಕಿರ್ಗಾಲ್ ಸಂತೆ ಅಲ್ಲ, ಇದು ಮಳವಳ್ಳಿ ಸಂತೆ. ಇಲ್ಲಿ ಒಂದು ಹೆಣ್ಮರಿ ಒಂದು ವಾತ್ ಮರಿ ಐತೆ ಆಡ್ಗೆ. ಬನ್ನಿ, ಅವ್ರು ಮಾತಾಡ್ಸಮ. ಅಣ್ಣ, ಏನು ರೇಟ್ ಹೇಳ್ತೀರಿ?
ಅಣ್ಣ 12.5 ಹೇಳ್ತೀನಿ.
ಯಾವ ಊರವರು?
ನಾವು ಕನಕಪುರ ಅಣ್ಣ.
ಹೆಚ್ಚು ಕಮ್ಮಿ ಬಂದರೆ ಬಿಟ್ಕೊಡ್ತೀರಾ?
ಕೊಡ್ತೀನಿ ಅಣ್ಣ, ಕೇಳಿ ಅಣ್ಣ.
ನೋಡಿ, 12.5 ಹೇಳ್ತಾವ್ರೆ, ಕನಕಪುರ ಅದರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 39 425 997.
97 39 425 997. ನಿಮ್ಮ ಹೆಸರು ಅಣ್ಣ?
ಶಿವರಾಜು.
ಇವ್ರ ಹೆಸರು ಶಿವರಾಜ್ ಅಂತೆ. ನೋಡಿ, ಒಂದು ಹೆಣ್ಮರಿ ಒಂದು ವಾತ್ ಮರಿ ಅನ್ನೆ ಮರಿಗಳವೆ. ಬಂಡೂರು ಕ್ರಾಸ್ ಮರಿ. ನೋಡಿ, ಅವ್ರ ಜೊತೆ ಮಾತಾಡೋದ. ಬಂಡೂರು ಕ್ರಾಸ್ ಮರಿ ಐತೆ. ಅಣ್ಣ, ಮರಿ ಏನು ಹೇಳಿ ಅಣ್ಣ?
16.5.
16,500 ಹೇಳ್ತವ್ರೆ ಜೊತೆಗೆ. ಅಣ್ಣ, ಯಾವ ಊರವರು?
ನಾವು ಇಲ್ಲೇ ಮಳವಳ್ಳಿ.
ಮಳವಳ್ಳಿಯವರಾ? ನಿಮ್ಮ ಹೆಸರು?
ಸಿದ್ದೇಗೌಡರು.
ಇವ್ರ ಹೆಸರು ಸಿದ್ದೇಗೌಡ್ರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
89 71 51 76 31.
89 71 51 76 31. ಅಣ್ಣ, ಮನೆ ಹತ್ರ ಬಂದು ಮರಿಗಳು ಕೊಡ್ತೀರಾ? ಯಾವಾಗಲೂ ಇರ್ತವೆ ನಿಮ್ಮ ಹತ್ರ ಮರಿಗಳು? ನೋಡಿ, ಯಾವಾಗಲೂ ಇರ್ತವಂತೆ ಮನೆ ಹತ್ರ ಮರಿಗಳು. ನೋಡಿ, ಸಾಕುವಂತ ಒಳ್ಳೆ ಮರಿಗಳೈತೆ. ಇಲ್ಲಿ ಬಂಡೂರು ಟಗರು ದೊಡ್ಡದು ಒಂದು ಟಗರು ಬಂದೈತೆ ನೋಡಿ. ಅವ್ರ ಜೊತೆ
ಕುಯ್ಕೋದು.
ನೋಡಿ, ಅವ್ರ ಜೊತೆ ಮಾತಾಡೋದು ಬನ್ನಿ. ಅಣ್ಣ, ಏನು ಹೇಳ್ತೀರಾ ಟಗರಿಗೆ?
ಅಣ್ಣ ಟಾಕ್ರಿಗೆ 25,000 ಹೇಳ್ತೇವೆ ಅಣ್ಣ.
ನೋಡಿ, ಈ ಟಗರಿಗೆ 25,000 ಹೇಳ್ತಾವ್ರೆ. ಯಾವ ಊರವ್ರು ಅಣ್ಣ?
ಅಣ್ಣ ದಡಪುರ.
ಇವರು ದಡ್ಪುರ ಅಂತೆ. ಅಣ್ಣ, ನಿಮ್ಮ ಹೆಸರು?
ಅಣ್ಣ ನಮ್ಮ ಹೆಸರು ರವಿ ಸಿದ್ದಪ್ಪ ಅಂತ.
ಯಾವಾಗಲೂ ಇರ್ತವೆ ನಿಂತು ಟಗರುಗಳು? ನೋಡಿ, ಎಷ್ಟು ದೊಡ್ಡವು, ಯಾವಾಗಲೂ ಇರ್ತಾವಂತ ಇರ್ತವೆ ಟಗರುಗಳು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9663325202.
ನೋಡಿ, ಬೇಕು ಅಂದರೆ ಮನೆ ಹತ್ರ ಇಂಥ ದೊಡ್ಡ ಟಗರುಗಳು ಸಿಗ್ತವೆ, ಇವು ಬಂಡೂರುಗಳು. ನೋಡಿ, ಬೇಕು ಅಂದರೆ ಕಾಲ್ ಮಾಡಿ ಅವ್ರಿಗೆ. ಇಲ್ಲೊಂದು ಆಡೈತೆ, ಒಂದು ಹೆಣ್ಣು ಒಂದು ಗಂಡು. ಬನ್ನಿ, ಅವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ, ಏನು ಹೇಳಿರಿ ವ್ಯಾಪಾರ? 16,000 ಹೇಳ್ತಾರೆ, ಒಂದು ಹೆಣ್ಣು ಒಂದು ಗಂಡು ಮರಿಗೆ. ನೋಡಿ ಇವೆ. ಅಣ್ಣ, ಯಾವ ಊರವರು? ಕಿರ್ಸ್ತೂರವರ? ಕಿರ್ಸೂರು. ಅಣ್ಣ, ನಿಮ್ಮ ಹೆಸರು? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. 9916154733. ನೋಡಿ, ನಿಮಗೆ ಸಾಕೋಕೆ ಮರಿಬೇಕು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ, ಇವ್ರ ಹತ್ರ ಸಿಗ್ತದೆ. ನೋಡಿ, ಹಂಗೆ ಈ ವಾತಕ್ಕೆ ಎಷ್ಟು ಹೇಳಿರಣ್ಣ? ನೋಡಿ, ಈ ವಾತ 13,500 ಹೇಳ್ತವ್ರೆ. ನೋಡಿ, ಜೊತೆ ವಾತಾವೇ ನೋಡಿ, ಮಾತಾಡೋದು ಬನ್ನಿ ಅವ್ರ ಜೊತೆ. ಅಣ್ಣ, ವಾತಕ್ಕೆ ಏನು ಹೇಳ್ತಾ ಇದ್ದೀರಿ?
ವಾತಕ್ಕೆ 24,000 ಹೇಳ್ತವ್ರೆ ನೋಡಿ, ಎಷ್ಟು ದೊಡ್ಡ ವಾತ. ಅಣ್ಣ, ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತಾವ?
ಹಾಂ, ಯಾವಾಗೂ ಸಿಗ್ತವೆ.
ಯಾವ ಊರವರು?
ನಾವು ಆರೋಳಿ ಹತ್ರ.
ಇವ್ರು ಆರೋಳಿಯವ್ರಂತೆ. ನಿಮ್ಮ ನಂಬರ್ ಹೇಳಿ ಅಣ್ಣ. ಇಲ್ಲೊಂದು ಮರಿ ಐತೆ, ಬನ್ನಿ ಇದ್ರ ಬಗ್ಗೆ ಕೇಳಮ್ಮ. ಅಣ್ಣ, ಯಾವ್ದಣ್ಣ ಇದು ಮರಿ? ಇದು ಬಂಡೂರ್ ಮರಿ ಅಂತ ನೋಡಿ. ಅಣ್ಣ, ಏನ್ ಬೆಲೆ ಹೇಳ್ತಿದ್ದೀರಿ ಇದಕ್ಕೆ? ಇದಕ್ಕೆ 7.5, 7 ಹೆಣ್ಮರಿ ಅಂತ ಇದು. ಗಂಡು ಮರಿಯಲ್ಲಿ ಹೆಣ್ಮರಿ 7,500 ಹೇಳ್ತವ್ರೆ ಅಣ್ಣ. ಬಂದ್ರೆ ಬಂದ್ರೆ ಬಿಡ್ತಿರೋದ್ರೆ ಹೆಚ್ಚು ಕಮ್ಮಿ. ಯಾವ ಊರವ್ರು ಅಣ್ಣ? ಬಡಗದುಂಡಿಯ. ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ. 84 94 85 08 17. ನೋಡಿ, ಎಲ್ಲ ಮರಿನೂ ಕೊಟ್ಟಿದ್ದು ಒಂದೇ ಮರಿ ಉಳ್ಕೊಂಡಿರೋದು ಇವ್ರ ಹತ್ರ. ಈಗ ಒಂದು 15 ಮರಿ ಕೊಟ್ಟಿದ್ರಂತೆ ಬೆಳಗ್ಗೆಯಿಂದ. ನೋಡಿ, ಇಲ್ಲಿ ಒಳ್ಳೆ ಕಲೆಕ್ಷನ್ ಮರಿ ಬಂದೈತೆ ನೋಡಿ. ಏನ್ ಸಖತ್ತಾಗವೆ ಅಂದ್ರೆ ಸಾಕು ಅಂದ್ರೆ ಒಳ್ಳೆ ಮರಿಗಳಿವು. ಅಣ್ಣ, ಯಾವ ಊರವರು?
ಅಣ್ಣ, ವರ್ಕೋಡು.
ಇವ್ರು ವರ್ಕೋಡರಂತೆ. ನಿಮ್ಮ ಹೆಸರು?
ವರ್ಕೋಡ್ ಪಕ್ಕ ಬಡಗಲುಂಡಿ.
ಆ, ಇವರು ವರ್ಕೌಟ್ ಪಕ್ಕ ಬರ್ಗೆ ಉಂಡಿ ಅಂತೆ.
ವರ್ಕೋಡ್ ಪಕ್ಕ ಬಡಗಲುಂಡಿ.
ನೋಡಿ, ಒಳ್ಳೆ ಕಲೆಕ್ಷನ್ ಮರಿ ಬಂದೈತೆ ನೋಡಿ. ಇಲ್ಲೊಂದು ಕರಿ ತಲೆ ಮರಿ ಬಂದೈತೆ ನೋಡಿ. ಬಂಡೂರ್ ಕ್ರಾಸ್ ಅಲ್ವಣ್ಣ ಎಲ್ಲ? ಇವೆಲ್ಲ ಬಂಡೂರ್ ಕ್ರಾಸ್ ಅಂತೆ ನೋಡಿ. ಏನ್ ಸಖತ್ತಾಗವೆ. ಅಣ್ಣ, ನಿಮ್ಮ ಹೆಸರು?
ಅಭಿ ಅಂತ.
ಇವ್ರ ಹೆಸರು ಅಭಿ ಅಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7411138 532.
7411385532. ಯಾವಾಗಲೂ ನಿಮ್ಮ ಹತ್ರ ಮರಿ ಸಿಗ್ತಾವಾ?
ಯಾವಾಗ ಸಿಗ್ತವೆ.
ಫಾರಂ ಬೇಕಾದ್ರೂ ಕೊಡ್ತೀರಲ್ವಾ?
ಹಾಂ, ಕೊಡ್ತೀವಿ.
ಅಲ್ಲಿಗೆ ಡೆಲಿವರಿ ಕೊಡ್ತೀರಾ? ನೋಡಿ, ಅಲ್ಲೇ ಕೊಟ್ಟಾರಂತೆ ಡೆಲಿವರಿ. ಒಳ್ಳೆ ಕಲೆಕ್ಷನ್ ಮರಿಗಳು ನೋಡಿ. ಬೇಕು ಅನ್ನೋರು ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಜೊತೆ ವಾತಗಳವೆ, ಮಾತಾಡೋದ ಬನ್ನಿ ಅವ್ರ ಜೊತೆ. ಅಣ್ಣ, ವಾತಕ್ಕೆ ಏನು ಹೇಳ್ತಾ ಇದ್ರಿ? 20,000 ಹೇಳ್ತವ್ರೆ ಈ ವಾತಕ್ಕೆ. ನೋಡಿ, ಸಾಕುವಂತ ಮರಿಗಳು. ಅಣ್ಣ, ಯಾವ ಊರವರು? ಚೊಟ್ನಳ್ಳಿ. ಅಣ್ಣ, ನಿಮ್ಮ ಹೆಸರು? ಇವ್ರ ಹೆಸರು ಈರೇಶ ಅಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ, ಮೊಬೈಲ್ ನಂಬರು 9964790 261. ನೋಡಿ, ಸಾಕುವಂತ ಮರಿಗಳಿವು. ವಾತಗಳು ಜೊತೆ 20,000 ಹೇಳ್ತವ್ರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಬಂದ್ರೆ. ಸಾಕುವಂತವ್ರಿಗೆ ಆಡು, ವಾತ್ಗಳು, ಆಮೇಲೆ ಹೆಣ್ಮರಿಗಳು ಎಲ್ಲ ಸಿಗ್ತವೆ.
ಹೆಣ್ಮರಿ ಎರಡುವೆ.
ಇಲ್ಲಿ ನೋಡಿ, ಆಡು ಮರಿಗಳೆಲ್ಲ ಐತೆ. ಮಾತಾಡೋದು ಬನ್ನಿ. ಅಣ್ಣ, ಮತ್ತೆ ವಾತ್ ಮರಿಗಳು ಏನ್ ಹೇಳ್ತಿದ್ರಿ ಇವಕ್ಕೆ?
ಯಾವ ಕಣ? ಓಕೆ ಅಣ್ಣ, 15,000 ಹೇಳ್ತಾ ಇದ್ದೀನಿ.
ಹಾ, 15,000 ಹೇಳ್ತವ್ರೆ ಅಣ್ಣ. ಅಣ್ಣ, ನೀವ್ ಯಾವ ಊರವರು?
ನಮ್ದು ಕನ್ಪುರ.
ಇವ್ರು ಕನಕಪುರ ಅಂತೆ. ಅಣ್ಣ, ನಿಮ್ಮ ಹತ್ರ ಯಾವಾಗ್ಲೂ ಮರಿ ಸಿಗ್ತಾವ?
ಯಾವಾಗ ಇರ್ತಾವ ಮರಿ?
ಫಾರಂ ಬೇಕಾದ್ರೂ ಮರಿ ಕೊಡ್ತೀರಾ ನೀವು ಎಷ್ಟ್ ಬೇಕಾದ್ರೂ?
ಹಾ, ಕೊಡ್ತೀವಿ.
ಅಲ್ಲಿಗೆ ಡೆಲಿವರಿ ಕೊಡ್ತೀರಾ?
ಹಾ, ಶ್ರೀನಿವಾಸ್ ಅಂತ.
ನಿಮ್ಮ ಹೆಸರು ಅಣ್ಣ? ಇವ್ರ ಹೆಸರು ಶ್ರೀನಿವಾಸ ಅಂತೆ. ಅಣ್ಣ, ನಿಮ್ ನಂಬರ್ ಹೇಳಿ ಅಣ್ಣ.
9741143981.
9741143981. ನೋಡಿ, ಬೇಕು ಅಂದ್ರೆ ನಿಮ್ಗೆ ಇಲ್ಲಿ ಮರಿಗಳೈತೆ, ಚೆನ್ನಾಗಿರೋಂಥ ಮರಿಗಳೈತೆ, ಮರಿ ಆಡುಗಳು.
ಫಂಕ್ಷನ್ಗೆ ಒಳ್ಳೆ ಮರಿಗಳು ಬಂದೈತೆ. ಫಂಕ್ಷನ್ ಬೇಕಂದ್ರು ಕಟಿಂಗ್ಗೆ ನೋಡಿ ಸ್ವಾಮಿಗಳು ಬಂದವ್ರೆ. ಸ್ವಾಮಿಗಳೇ, ಏನ್ ಚೆನ್ನಾಗಿದ್ರಾ?
ಹೇಳಿ ಸ್ವಾಮಿ. ಚೆನ್ನಾಗಿದ್ದೀವಿ ಸ್ವಾಮಿ.
ನೋಡಿ, ಫಂಕ್ಷನ್ಗೆ ಮರಿಗಳು ತಂದಿದ್ರೆ. ಈಗ ಏನ್ ರೇಟ್ ಹೇಳ್ತಿದ್ರಿ ಜೊತೆಗೆ?
ಸ್ವಾಮಿ, ಇವು ಜೊತೆಗೆ 22,000 ಹೇಳ್ತೇವೆ.
ಜೊತೆಗೆ 22,000 ಹೇಳ್ತವ್ರೆ. ನಿಮ್ ನಂಬರ್ ಹೇಳಿ ಸ್ವಾಮಿ.
99 64 300 863.
99 64 300 863. ನೋಡಿ, ನಿಮ್ಗೆ ಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಿದ್ರೆ ನಿಮಗೆ 10 ಕುರಿಯಲ್ಲಿ 15 ಕುರಿಯಲ್ಲಿ ಡೆಲಿವರಿ ಕೊಡ್ತಾರೆ ಅಲ್ವಾ ಸ್ವಾಮಿಗಳ?
ಹೌದು ಸ್ವಾಮಿ, ಹೌದು ಸ್ವಾಮಿ.
ನೋಡಿ, ಮರಿಗಳು ಇರ್ತವೆ ಇವತ್ತು, ಸಾಕು ಮರಿಗಳು ಸಿಗ್ತವೆ, ಎಲ್ಲ ಸಿಗ್ತವೆ ಇರ್ತವೆ.
ಮರಿಗಳು ಕೊಡ್ತೀನಿ ಸ್ವಾಮಿ. ಸಾಕು ಮರಿಗಳು ಇರ್ತವೆ.
ಕಾಲ್ ಮಾಡೋರು ಕಾಲ್ ಮಾಡಿ. ನಮ್ಮ ನಾಟಿ ಟಗರು ಮರಿ ಐತೆ ನೋಡಿ, ಮಾತಾಡ್ದ ಬನ್ನಿ ಅಣ್ಣ. ಅಣ್ಣ, ಯಾವ ಊರವರು?
ನಾವು ಕೊಳ್ಳೇಗಾಲದವರು.
ಕೊಳ್ಳೇಗಾಲ. ಏನು ಬೆಲೆ ಹೇಳ್ತಾ ಇದ್ದೀನಿ ಮರಿಗೆ?
ಮರಿಗೆ 9,000 ಹೇಳ್ತೀನಿ ಅಣ್ಣ.
9,000 ಹೇಳ್ತವ್ರೆ ಜೊತೆಗೆ. ನೋಡಿ, ನಾಟಿ ಟಗರು ಮರಿ ಚೆನ್ನಾಗವೆ. ಅಣ್ಣ, ನಿಮ್ಮ ಹೆಸರು?
ರಾಚಯ್ಯ ಅಂತ, ರಾಚಯ್ಯ.
ಹಾಂ, ಇವ್ರ ಹೆಸರು ರಾಚಯ್ಯ ಅಂತೆ. ಇವ್ರು ನಿಮ್ಮ ಮೊಬೈಲ್ ನಂಬರ್ ಅಣ್ಣ.
Mobile number 63 64 62 91 00.
63 64 62 91 00. ನಿಮ್ ಬಂದರೆ ನೀವು ಕೊಡ್ತೀರಲ್ಲ ಮನೆ. ಒಂದು ಬಂಡೂರು ಬಿತ್ತನೆ ಟಗರು ಬಂದೈತೆ, ಮಾತಾಡ್ಸೋದು ಬನ್ನಿ. ಅಣ್ಣ, ಏನು ರೇಟ್ ಹೇಳ್ತೀರಿ?
ಅಣ್ಣ 28,000 ಹೇಳ್ತಾನೆ.
28,000 ಹೇಳ್ತಾರೆ ಈ ಮರಿಗೆ. ನೋಡಿ ಅಣ್ಣ, ಇದು ಬಿತ್ತನೆಗೆ ಆಯ್ತದಾ?
ಹಾಂ, ಪಿಕ್ಚರ್ ತಗ್ರಣ.
ಇದು ಬಿತ್ತನೆ ಟಗರೆ ಅಂತೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ, ಆಲ್ದಳ್ಳಿ ಬಂಡೂರು ಪಕ್ಕ.
ಇವ್ರ ಹೆಸರು ಮಹೇಶ್ ಅಂತೆ. ಆಳ್ದಳ್ಳಿ ಬಂಡೂರು ಪಕ್ಕ ಅಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9945021855.
9945021855. ನೋಡಿ, ಮನೆ ಹತ್ರ ಬಂದರೆ ಮರಿ ಕೊಡ್ತಾರೆ. ಯಾವಾಗ ಇರ್ತದಾ?
ಹಾಂ, ಕೊಡ್ತೀವಿ, ಯಾವಾಗಲೂ ಇರ್ತಾವೆ, ಬನ್ನಿ, ಫೋನ್ ಮಾಡಿ ಬನ್ನಿ.
ಯಾವಾಗಲೂ ಇರ್ತದಂತೆ. ನೋಡಿ, ಫೋನ್ ಮಾಡ್ಬಿಟ್ಟು ಬರ್ಬೇಕಂತೆ. ನೋಡಿ, ಒಳ್ಳೆ
ಒಳ್ಳೆ ಬೀಡ್ ಬಂಡೂರು ಮಾತ್ರ, ನಾಟಿ ಕ್ರಾಸ್ ಮಾತ್ರ ಇರಲ್ಲ.
ನಾಟಿ ಕ್ರಾಸ್ ಇರೋದಿಲ್ವಂತೆ, ಬಂಡೂರು ಕ್ರಾಸ್ ಇರೋದಿಲ್ವಂತೆ, ಬರೀ ಪ್ಯೂರ್ ಅಂತೆ ಇವ್ರ ಹತ್ರ ಇರೋದು. ಮನೆ ಹತ್ರ ಫೋನ್ ಮಾಡ್ಬಿಟ್ಟು ಹೋಗಿ ಮರಿ ಕೊಡ್ತಾರೆ. ಏ ಸಾಕುವಂತ ವಾತ್ ಮರಿಗಳೈತೆ, ಮಾತಾಡ್ಸೋದು ಬನ್ನಿ ಅವ್ರನ್ನ. ಅಣ್ಣ, ಜೊತೆ ವಾತ್ ಮರಿಗೆ ಏನು ಹೇಳ್ತಿದ್ರಿ? ನೀವು ತಗೊಂಡಿರ್ದಾ? ಏನು ರೇಟಿಗೆ ತಂದಿರಿ ಅಣ್ಣ? 20,000 ತಗೊಂಡಿದ್ದೀರಂತೆ. 4 ಮರಿಯಾ? ನೋಡಿ, ಸಾಕುವಂತ ಮರಿಗಳು 20,000 ತಗೋಬೋದು. ಸರಿ ಅಣ್ಣ, ಯಾವ ಊರವ್ರಣ್ಣ? ನರಿಪುರ. 20,000 ತಗೊಂಡಿದ್ರಂತೆ. ನೋಡಿ, ಚೆನ್ನಾಗವೆ. ಜೊತೆ ಬಂಡೂರು ಮರಿಯವೇ ನೋಡಿ, ಮಾತಾಡ್ಸೋದು ಬನ್ನಿ. ನೋಡಿ ಅಣ್ಣ, ಏನು ಹೇಳ್ತಾ ಇದೀರಿ?
ಅಣ್ಣ 19,000 ಹೇಳ್ತಾವೆ
ಹಾಂ, 19,500 ಹೇಳ್ತವ್ರೆ. ಒಂದ್ ಜೊತೆ ಮರಿ ಚೆನ್ನಾಗವೆ ನೋಡಿ ಮರಿಗಳು. ಅಣ್ಣ, ಯಾವ ಊರವರು?
ಅಣ್ಣ. ಪಂಟಳ್ಳಿಯವರು, ಪಂಟಳ್ಳಿ, ಪಂಡಿತಹಳ್ಳಿ.
ಆ ಇವ್ರು ಪಂಚನಹಳ್ಳಿಯವ್ರಂತೆ. ಪಂಡಿತಹಳ್ಳಿ. ಅಣ್ಣ, ನಿಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್ ಅಂತಂತೆ. ನೋಡಿ, ಮರಿಗಳು ಚೆನ್ನಾಗೈತೆ. ಅವ್ರ ನಂಬರ್ ಕೇಳ್ತೀನಿ ನೋಡಿ, ಬೇಕು ಅಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ನಂಬರ್ ಹೇಳಿ ಅಣ್ಣ ನಿಮ್ದು.
9731014198.
9731014198. ನೋಡಿ, ಬೇಕು ಅಂದರೆ ಕಾಲ್ ಮಾಡಿ. ಅಣ್ಣ, ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತಾವ?
ಹಾಂ, ಇರ್ತಾವಣ್ಣ.
ಯಾವಾಗಲೂ ಸಿಗ್ತಾವಂತೆ. ಬೇಕು ಅಂದರೆ ನಿಮಗೆ ಕಾಲ್ ಮಾಡಿ, ಅವರು ಮರಿ ಕೊಡ್ತಾರೆ. ಇಲ್ಲಿ ನಿಮಗೆ ಸಾಕೋಕೆ ಬಂಡೂರು ಕುರಿ, ಕುರಿ ಮರಿ, ತೆನೆ ಕುರಿ ಎಲ್ಲ ಸಿಗ್ತವೆ ಇಲ್ಲಿ. ಅವ್ರು ಮಾತಾಡ್ಸೋದು ಬನ್ನಿ. ಅಣ್ಣ, ಯಾವ ಊರವರು?
ನಾವು ಚನ್ನಪಟ್ಟಣ.
ಚನ್ನಪಳ್ಳಿ. ಅಣ್ಣ, ನಿಮ್ಮ ತಾವು ತೆನೆ ಕುರಿ, ಮರಿ ಕುರಿ, ಬರಡು ಕುರಿ ಎಲ್ಲ ಬಂಡೂರು ಕುರಿಗಳೇ ಅಣ್ಣ, ಎಲ್ಲ ಪ್ಯೂರ್ ಬಂಡೂರು ಕುರಿಗಳೇ.
ಜನ ಕುರಿ, ಮರಿ ಕುರಿ, ಬರಡು ಕುರಿ, ಯಾವ ಸಿಗ್ತವೆ. ಎಲ್ಲ ಬಂಡೂರೆ.
ನೋಡಿ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದು ಫಾರಮ್ ಯಾವ್ದಾದ್ರು ಇದ್ದರೆ ಇವ್ರು ಕೊಡ್ತಾರೆ ಅಣ್ಣ. ನಿಮ್ಮ ಹೆಸರು?
ಸಿದ್ದರಾಜು ಅಂತ, ಸಿದ್ದರಾಜು.
ಇವ್ರ ಹೆಸರು ಸಿದ್ದರಾಜ್ ಅಂತೆ ಅಣ್ಣ. ನಿಮ್ಮ ಚನ್ಮಳೆ ಕೊಪ್ಪಳು ಅಣ್ಣ.
ಚನ್ನಪಳ್ಳ ಕೊಪ್ಪಳು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
97 41 20 18 42.
97 41 20 18 42. ಬೇಕು ಅಂದರೆ ಇವ್ರಿಗೆ ಕಾಲ್ ಮಾಡಿ. ನೀವು ಇರೋತಕ್ಕೆ ಮರಿಗಳು ಬೇಕಾದ್ರೆ 10 15 ತಗೊಂಡ್ರೆ ಸಪ್ಲೈ ಕೊಡ್ತಾರೆ ಅಲ್ವಣ್ಣ?
ಹಾಂ,
ಹಾಂ ಸೊ ನೋಡಿ ನೋಡಿ, ಒಂದು 10 ಕುರಿ ತಗಂದ್ರೆ 5 ಮರಿ ಫ್ರೀ ಕೊಡ್ತಾರಂತೆ.
5 ಮರಿ ಫ್ರೀ ಕೊಡ್ತೀನಿ.
ನೋಡಿ ನೋಡಿ, 10 ಮರಿ, 20 ಕುರಿ ತಗಂದ್ರೆ 10 ಮರಿ ಫ್ರೀ ಕೊಡ್ತಾರಂತೆ.
10 10 ತಕೊಂಡ್ರೆ, 20 ತಕೊಂಡ್ರೆ 10 ಮರಿ ಕೊಡ್ತೀನಿ ಫ್ರೀ. ಮರಿ ಕುರಿ.
ಮರಿ ಕುರಿ. ನೋಡಿ, ಇಲ್ಲಿ ಒಂದು ಬೀಟಲ್ ಮರಿ ಬಂದೈತೆ, ಮಾತಾಡ್ಸೋದು ಬನ್ನಿ. ಅಣ್ಣ, ಯಾವೂರವರು?
ನಾವು ಚೆನ್ನಿಪುರದವರು.
ಇವ್ರು ಚೆನ್ನಿಪುರದವ್ರಂತೆ. ಅಣ್ಣ, ಮರಿಗೆ ಏನು ಬೆಲೆ ಹೇಳ್ತಾ ಇದೀರಿ?
ನಾವು 5800 ಹೇಳ್ತಾ ಇದ್ದೀವಿ.
5800 ರೂಪಾಯಿ ಹೇಳ್ತವ್ರೆ ಇದು ಬೀಟಲ್ ಮರಿಗೆ. ಚೆನ್ನಾಗೈತೆ ನೋಡಿ ವಾತ್ ಮರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
87
87
80 73
80 73 08 78 83.
08 78 83.
ಅಣ್ಣ, ಮನೆ ಹತ್ರ ಮರಿ ಬಂದರೆ ಕೊಡ್ತಿರ್ತಾನೆ. ನೋಡಿ, ಎಲ್ಲರೂ ಬೀಟಲ್ ಮರಿ ಕೇಳ್ತಿದ್ರಲ್ಲ, ಇವ್ರ ಹತ್ರ ಸಿಕ್ಕುತ್ತೆ ನೋಡಿ. ಒಂದು ಆಡು 3 ವಾತ್ ಮರಿ ಹಾಕೈತೆ. ಹಾಂ, ಫಲ ಅಂತ ಆಡುವೆ ಫಲ ಆಗಿದೆ ಅಂತೆ. ಮಾತಾಡ್ದ ಬನ್ನಿ ಅಣ್ಣ. ಯಾವೂರವರು?
ಇಟ್ಕಲ್ಲವರು.
ಇಟ್ಕಲ್ಲವರು. ಅಣ್ಣ, ಆಡಿಗೆ ಏನು ಬೆಲೆ ಹೇಳ್ತಿದ್ರಿ? 3 ವಾತ್ ಮರಿ ಅಲ್ಲ?
3 ಹೊತ್ತು ಮರಿ ಆಡಿನಿಂದ 28.5 ಹೇಳ್ತಾನೆ.
28,000 ಹೇಳ್ತಾರೆ 3 ವಾತ್ ಮರಿ ಒಂದು ಆಡುಗೆ. ಈಗ ಆಡು ಫಲನೂ ಆಗೈತಂತೆ. ಅಣ್ಣ, ನಿಮ್ಮ ಹೆಸರು? ನಿಮ್ಮ ಹೆಸರು ಮಾದೇವ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ನಂಬರು 9 8 8 0 9 6 5 5 3 4.
9 8 8 0 9 6 5 5 3 4. ನೋಡಿ, ಮನೆ ಹತ್ರ ಬಂದರೂ ಕೊಡ್ತೀರಲ್ವ ಅವ್ರಿಗೆ ಮರಿಯಾ? ನೋಡಿ, ಬೇಕು ಅಂದರೆ ಕಾಲ್ ಮಾಡಿ ಅವ್ರಿಗೆ, ಮನೆ ಹತ್ರನೂ ಮರಿ ಕೊಡ್ತಾರೆ. ಒಳ್ಳೆ ಪ್ಯೂರ್ ಬಂಡೂರು ಮರಿ ಬಂದೈತೆ, ವೈಟ್ ತಲೆ, ಫುಲ್ಲು ಸ್ನೋ ಹಾಕ್ದಂಗೈತೆ. ಮಾತಾಡ್ದ ಬನ್ನಿ ಅಣ್ಣ. ಯಾವೂರವರು?
ಅಣ್ಣ, ನಾವು ಇವರು ಹಲಗೂರವರು.
ಅಲ್ಗೂರವ್ರಂತೆ. ಮರಿಗೆ ಏನು ಬೆಲೆ ಹೇಳ್ತಾ ಇದೀರಿ?
11,000 ಅಣ್ಣ.
11,000 ಹೇಳ್ತಾರೆ. ಮರಿ ನೋಡಿ ಏನು ಸಕ್ಕತ್ತ ಕ್ಯೂಟ್ ಆಗೈತೆ ಅಣ್ಣ. ಅಲ್ಗೂರಲ್ಲಿ ನಿಮ್ಮ ಮರಿ ಮನೆ ಹತ್ರನೂ ಮರಿ ಇರ್ತದೆ ನಿಮ್ಮ ಹತ್ರ?
ಹಾಂ ಅಣ್ಣ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
72 59 61 85 26.
7259618526. ನೋಡಿ, ಮನೆ ಹತ್ರನೂ ಒಳ್ಳೆ ಮರಿಗಳು ಸಿಗ್ತವಂತೆ ಇವ್ರ ಹತ್ರ. ಒಳ್ಳೆ ಮರಿ ಸಖತ್ತಾಗೈತೆ. ಬೇಕು ಅಂದರೆ ಕಾಲ್ ಮಾಡಿ.